ನಮಸ್ಕಾರ. ಈ ಕಡೆ ಅಷ್ಟೇ ಬರ್ತಾ ಇದೆ, ಹುಡುಗರಿಗೆ ನಮಸ್ತೆ ಅನ್ನೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. Very good. Navodaya Vidyalaya ಇಪ್ಪತ್ತೈದು ವರ್ಷದ ಸಮಾರಂಭದಲ್ಲಿದ್ದಾರೆ. ನವೋತ್ಸವ ಇಪ್ಪತ್ತೈದು ಅತ್ಯಂತ ಸಂಭ್ರಮದಿಂದ, ಸಂತೋಷದಿಂದ ಸಾಧನೆಯ ಒಂದು ಪರ್ವವನ್ನು ನಾವೆಲ್ಲ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಮೊಟ್ಟ ಮೊದಲನೇದಾಗಿ ನವೋದಯದ ಎಲ್ಲ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ಹಿಂದಿನ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ಪ್ರಾಂಶುಪಾಲರಿಗೆ, ಈ ಸಂಸ್ಥೆಯನ್ನು ಕಟ್ಟಿದಂಥ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿರುವ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಿನ್ಸಿಪಲ್ರಾದಂಥ ಶ್ರೀ ಕುರಿಯನ್ ಥಾಮಸ್ ಅವರೇ, ನಿವೃತ್ತ ಪ್ರಿನ್ಸಿಪಲ್ರಾದಂಥ ವಿಜಯ ಕೃಷ್ಣನ್ ಅವರೇ, ಹಾಗೂ ಉಪನ್ಯಾಸಕರಾದಂಥ ಸಂಜೀವ್ ಬಗಾನಿ ಅವರೇ, ಶ್ರೀ ಗಣೇಶ್ ಅವರೇ, ಪಾಂಡುರಂಗಯ್ಯ ಅವರೇ, ಶ್ರೀ ನಾಗರಾಜ್ ಅವರೇ, ರಾಘವನ್ ಅವರೇ, ಶ್ರೀಮತಿ ಶ್ರೇಜಾ ಅವರೇ ಹಾಗೂ ಚನ್ನಪ್ಪ ಚೊಳ್ಳೊಳ್ಳಿ ಅವರೇ, ವೇದಿಕೆ ಮೇಲಿರುವಂಥ ಇತರ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಮಕ್ಕಳೇ, ಹಿಂದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಬಂಧುಗಳೇ ಹಾಗೂ ಹಾನಗಲ್ಲಿನ ಎಲ್ಲ ಪ್ರತಿಷ್ಠಿತ ಗಣ್ಯರೇ, ಮಾಧ್ಯಮದ ಸ್ನೇಹಿತರೆ, ವಿದ್ಯಾರ್ಥಿ ಜೀವನ ಅತ್ಯಂತ ಸುಂದರವಾಗಿರುವಂಥ ಜೀವನ. It is the golden period in one's life. ನಾವು ವಿದ್ಯಾರ್ಥಿಗಳಿದ್ದಾಗ ಯಾವಾಗ ನಮ್ಮ ಸ್ಕೂಲ್ ಮುಗೀತದೋ ಅನಿಸ್ತಿತ್ತು, ಕಾಲೇಜ್ನಾಗಿದ್ದಾಗ ಯಾವಾಗ ಕಾಲೇಜ್ ಮುಗೀತದೋ ಅನಿಸ್ತಿತ್ತು, ಯಾವಾಗ ನಾವು ಬೇರೆಯವ್ರ ಥರ ಕೆಲಸ ಮಾಡಿ ದುಡ್ಡನ್ನು ಗಳಿಸ್ತೀವಿ ಅನಿಸ್ತಿತ್ತು. That we thought it is a freedom. But ಈಗ ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ನಾವು we know the importance of student life. ಈಗ ಮತ್ತೆ ನಾವು ವಾಪಸ್ ವಿದ್ಯಾರ್ಥಿ ಆಗಬೇಕು ಅಂತ ಅನ್ನಿಸ್ತಾ ಇದೆ. ನಿಮ್ಮನ್ನೆಲ್ಲ ನೋಡಿದಾಗ ನಾನು ಕೂಡ ವಿದ್ಯಾರ್ಥಿ ಆಗಬೇಕು ಅನ್ನಿಸ್ತಾ ಇದೆ. Lot many times I address lot of school children, but every time I feel I should sit in the last row and listen. ಅಲ್ಲಿ ಹಿಂದ್ಗಡೆ ಕುಂತು ಏನು ಮಾಡಿದರೂ ಗೊತ್ತಾಗೋದಿಲ್ಲ.
ಅಲ್ಲಿರಬೇಕು ಅಂತ ಅನಿಸ್ತದೆ. ಹವೆವರ್, ಆಗಲೇ ಸರ್ ಭಾಳ ಚೆನ್ನಾಗಿ ಹೇಳಿದರು, ಇಪ್ಪತ್ತೈದು ವರ್ಷ ಒಳ್ಳೆಯ ಗರ್ಭದ ರೀತಿಯಲ್ಲಿ ಮುಂದೆ ನಡೀತಾ ಇದೆ ಅಂತ. ಹಾಗೆ ಜೀವನವೂ ಕೂಡ ಮುಂದೆ ನಡೀತಾ ಇರ್ತದೆ. ಎಲ್ಲ ನನ್ನ ವಿದ್ಯಾರ್ಥಿ ಬಾಂಧವರಿಗೆ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ನವೋದಯ ಸ್ಕೂಲಿನ ವಿದ್ಯಾರ್ಥಿಯಾಗಿ ನೀವು ಭಾಳ ಅದೃಷ್ಟವಂತರು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. You are the lucky fellows to be in the school. ನಿಮಗೆ ಬೆಸ್ಟ್ ಆಫ್ ಎಜುಕೇಷನ್ ಸಿಗ್ತಾ ಇದೆ, ಬೆಸ್ಟ್ ಆಫ್ ಅಪರ್ಚುನಿಟಿ ಸಿಗ್ತಾ ಇದೆ, ನಿಮಗೆ ಕರಿಯರ್ ಗೈಡೆನ್ಸ್ ಕೂಡ ಸಿಗ್ತಾ ಇದೆ. ನಿಮ್ಮ ನಿಮ್ಮ ಊರಲ್ಲಿ ಈ ಥರದ ಎಲ್ಲ ವ್ಯವಸ್ಥೆ ಮಾಡಿ ನಿಮಗೆ ಶಿಕ್ಷಣ ಕೊಡುವಂಥ ಬೇರೆ ಯಾವ ಶಾಲೆಗಳು ಕೂಡ ಇಲ್ಲ. ಅಂಥದ್ರಲ್ಲಿ ತಾವು ಪ್ರತಿ ವರ್ಷ ಏಯ್ಟಿ ಬಾಯ್ಸ್ ಆ್ಯಂಡ್ ಗರ್ಲ್ಸು, ಅಂದರೆ ಒಟ್ಟು four hundred eighty boys and girls ನೀವು ಇಲ್ಲಿ ಏನು ಕಲಿತಾ ಇದ್ದೀರಿ, you are all lucky people ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಎರಡನೇದಾಗಿ, these schools are the creation of architects of modern India. ನವಭಾರತದ ಶಿಲ್ಪಿಗಳನ್ನು ತಯಾರು ಮಾಡುವಂಥ ನವೋದಯ ಶಾಲೆಗಳು. ಟ್ಯಾಲೆಂಟ್, ಪ್ರತಿಭೆ ಎಲ್ಲಿ ಬೇಕಲ್ಲೂ ಕೂಡ ಹುಟ್ಟುತ್ತದೆ. ಕೇವಲ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕು ಅಂತಿಲ್ಲ. Knowledge is a divine gift of the creator. ಅದು ದೇವರ ಆಶೀರ್ವಾದ. ಎಲ್ಲಿ ಬೇಕಲ್ಲೂ ಹುಟ್ಟುತ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟುತ್ತದೆ, ಬಡವರ ಮನೆಯಲ್ಲಿ ಹುಟ್ಟುತ್ತದೆ, ಕೂಲಿಕಾರ ಮನೆಯಲ್ಲಿ ಹುಟ್ಟಬೋದು, ರೈತರ ಮನೆಯಲ್ಲಿ ಹುಟ್ಟಬೋದು, ಡಾಕ್ಟರ್ ಮನೆಯಲ್ಲಿ ಹುಟ್ಟಬೋದು, ಎಲ್ಲ ಕಡೆ ಹುಟ್ಟಬೋದು. ಆ ಟ್ಯಾಲೆಂಟನ್ನು ನಾವು ಒಂದು ರೀತಿಯಲ್ಲಿ ಟ್ರೈನಿಂಗನ್ನು ಕೊಟ್ಟು ಹೋನ್ ಮಾಡಿ ಸರಿಯಾದಂಥ ನಾಲೆಜನ್ನು ನಾವು ನಮ್ಮ ಮಕ್ಕಳಿಗೆ ಕೊಟ್ಟರೆ ಇಡೀ ಜಗತ್ತನ್ನು ಗೆಲ್ಲಬಹುದು ನಮ್ಮ ಭಾರತ ಮಕ್ಕಳು ಅಂತ ನನಗೆ ವಿಶ್ವಾಸ ಇದೆ. ನಾನು ಅಮೇರಿಕನ್ ಸ್ಕೂಲ್ಗೆ ಭೇಟಿ ಕೊಟ್ಟಿದ್ದೆ. ನಾವೆಲ್ಲ ಏನು ತಿಳ್ಕೊಂಡಿದ್ದೇವೆ ಅಂದರೆ ಅಮೇರಿಕಾ ಅಂದರೆ ಭಾಳ ಫಾರ್ವರ್ಡ್ ಕಂಟ್ರಿ, ಶ್ರೀಮಂತ ಕಂಟ್ರಿ, ಫಾರ್ವರ್ಡ್ ಕಂಟ್ರಿ.
ಸೈಂಟಿಫಿಕ್ ರಿಸರ್ಚ್ ಭಾಳ ಆಗ್ತದೆ, ಎಲ್ಲ ಆಗ್ತದೆ ಅಂತ. ಅಲ್ಲಿರುವಂಥ ಸೈನ್ಸ್ ಅಡ್ವಾನ್ಸ್ಮೆಂಟು, ಮಿಲಿಟ್ರಿ ಅಡ್ವಾನ್ಸ್ಮೆಂಟು, ಏರೋಸ್ಪೇಸ್ ಎಲ್ಲದರಲ್ಲೂ ಅಡ್ವಾ ಅಡ್ವಾನ್ಸ್ಮೆಂಟ್ ಮಾಡಿರುವಂಥದ್ದು ಬೇರೆ ದೇಶದಿಂದ ಹೋಗಿರುವಂಥ ವಿದ್ಯಾರ್ಥಿಗಳು. Indians are the top architect of NASA in America. More than thirty percent of the scientist in NASA are from India. ಅಲ್ಲಿ ಅಮೇರಿಕನ್ ಸ್ಕೂಲ್ಗೆ ಹೋದಾಗ ನಾನು ನೋಡಿದೆ, ಐದನೇತ್ತ ಆರನೇತ್ತ ಸಿಕ್ಸ್ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ they are learning how to divide and multiply. Six standard, seventh standard. ಇಲ್ಲಿ ನಮ್ಮದು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೇ ನಾವೆಲ್ಲ ಕಲಿಸ್ಬಿಡ್ತೇವೆ ಅವ್ರಿಗೆ ಮಲ್ಟಿಪ್ಲಿಕೇಶನ್ ಆ್ಯಂಡ್ ಡಿವಿಷನ್. ಅಲ್ಲಿ ಆರನೇ ಅಷ್ಟು ಸ್ಲೋ ಲರ್ನಿಂಗ್ ಇದೆ. ಹೀಗಾಗಿ the I Q of our Indian boys is much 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 greater than any other country children. Only thing is you have to give them opportunity, you have to teach them in the right way. They will bloom, they will grow, they will fly and they will lead this world. ಇಪ್ಪತ್ತೊಂದನೆಯ ಶತಮಾನ ಜ್ಞಾನದ ಶತಮಾನ. ಒಂದು ಕಾಲ ಇತ್ತು, ಯಾರಿಗೆ ಭೂಮಿ ಇದೆ ಅವರು ಜಗತ್ತನ್ನು ಆಳ್ತಾ ಇದ್ರು. ಅದಕ್ಕೆ ಅಲೆಕ್ಸಾಂಡರ್ the great ಕೇಳಿದ್ರಿಲ್ಲೋ, he ಕಾ he try to conquer the world. ಆ ಕಾಲದಲ್ಲಿ ಯಾರಿಗೆ ಭೂಮಿ ಇದೆ, used to become a emperor of the world. Of course he could not conquer the world, he stopped at in India. ಮತ್ತೊಂದು ಕಾಲ ಬಂತು, ಸಿಕ್ಸ್ಟೀನ್ತ್ ಆ್ಯಂಡ್ ಸೆವೆಂಟೀನ್ತ್ ಸೆಂಚುರಿ. ಯಾರ ಹತ್ರ ಕ್ಯಾಪಿಟಲ್ ದುಡ್ಡಿದೆ, ಯಾರ ಹತ್ರ ವ್ಯಾಪಾರ ಮಾಡೋ ಶಕ್ತಿ ಇದೆ, ಅವ್ರು ಜಗತ್ತನ್ನು ಆಳಕ್ಕೆ ಶುರು ಮಾಡಿದ್ರು. Great Britain, it is half the size of Karnataka. ಆದರೆ ಹಂಡ್ರೆಡ್ ಆ್ಯಂಡ್ ತರ್ಟಿ ನೈನಲ್ಲಿ ಅವರು ಬ್ರಿಟಿಷ್ ಕಾಲನಿಗಳನ್ನು ಮಾಡಿದರು. ಇಪ್ಪತ್ತೊಂದನೇ ಶತಮಾನ ಭೂಮಿ ಇದ್ದವ್ರದ್ದು ಅಲ್ಲ, ಹಣ ಇದ್ದವ್ರದ್ದು ಅಲ್ಲ, ಯಾರ ಹತ್ರ ಜ್ಞಾನ ಇದೆ ಅದು ಇಪ್ಪತ್ತೊಂದನೆಯ ಶತಮಾನ. There was one survey done between Bill Clinton, the president of America, and Bill Gates, the C E O of Microsoft. Who is most popular ಅಂತ. Bill Clinton was at his peak of his popularity. ಆ ಸರ್ವೆದಲ್ಲಿ twelve percent people more said that Bill Gates is more powerful, more popular. So there is a paradigm shift of levers of powers towards knowledge. ಮೊದಲು ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟ್ ಬಂದರೆ ದಿಲ್ಲಿಗೆ ಹೋಗ್ತಿದ್ರು ಬೇರೆ ದೇಶದವರು. ಈಗ ಬೆಂಗಳೂರಿಗೆ ಬರ್ತಾರೆ, ಇನ್ಫೋಸಿಸ್ ಕ್ಯಾಂಪಸ್ಗೆ ಹೋಗ್ತಾರೆ, ವಿಪ್ರೋ ಕ್ಯಾಂಪಸ್ಗೆ ಹೋಗ್ತಾರೆ, because of the knowledge.
ಆದ್ದರಿಂದ ನೀವು ಇವತ್ತು ಏನು ಕಲಿತಾ ಇದ್ದೀರಿ, ಇದರನ್ನ ಸದುಪಯೋಗ ಮಾಡಿಕೊಂಡ್ರೆ you can conquer the world, you can be the leader of the world, you can lead the country. ಉದಾಹರಣೆಗೆ, why I said is the best period is, ನೀವು ನೀವು ಇವತ್ತೇನು ತೀರ್ಮಾನ ಮಾಡ್ತೀರಿ ಅದು ಮುಂದೆ ನೀವು ಆಗ್ಬೋದು. Whatever you want, you can become. ಎಲ್ಲಕ್ಕಿಂತ ಎತ್ತರ ಇರುವಂಥ ಮೌಂಟನ್ ಯಾವುದು? Mount Everest, correct. Mount ಎವರೆಸ್ಟನ್ನು ಹತ್ತಿದಂಥ ಮೊದಲನೆಯ ಭಾರತೀಯ ಯಾರು? Tenzing. Tenzing. Tenzing was living in the foothill of Mount Everest. He belonged to Sherpa community, that is shepherd community. ಅವಳ ತಾಯಿ ಹತ್ರ ಇಪ್ಪತ್ತೈದು ಕುರಿಗಳಿತ್ತು. ಅವನು ಹತ್ತು ವರ್ಷದ ಬಾಲಕ ಇದ್ದ. ಒಂದು ಸಣ್ಣ ಮೌಂಟೇನ್ ಮೇಲೆ ಆ ಇಪ್ಪತ್ತೈದು ಕುರಿಗಳನ್ನು ಡೈಲಿ ತೆಗೆದುಕೊಂಡು ಹೋಗಿ ಅಲ್ಲಿ ಮೇಯಿಸಿ ರೊಟ್ಟಿ ಗಂಟು ಕೊಡ್ತಿದ್ಲು ಅವಳು. ಒಟ್ಟು ಬರುವಾಗ ಅವನಿಗೆ ತಲೆಯಲ್ಲಿ ಹಿಂಗೆ ಸವರಿ ಪಕ್ಕದಲ್ಲಿ ಎವರೆಸ್ಟ್ ಇತ್ತು. ಮಗ ಇದನ್ನು ಹತ್ತಿಯಾ ಅಂತ ಕೇಳ್ತಿದ್ಲು ಡೈಲಿ. ಡೈಲಿ ನೀ ಇದನ್ನು ಹತ್ತಿಯಾ, whether will climb this Mount Everest ಅಂತ ಕೇಳ್ತಾ ಇದ್ಲು daily. At the age of forty two he succeeded in going to the top of Mount Everest. ಅಲ್ಲಿ ಇಂಡಿಯನ್ ಫ್ಲಾಗ್ ಅನ್ನು ಹಾಕಿದ್ರು Tenzing. Very difficult. As we go higher, the oxygen level will come down. Very difficult to breathe. ಅಂಥದ್ದು ಮೌಂಟ್ ಎವರೆಸ್ಟನ್ನು ಹತ್ತೋದಂತಂದ್ರೆ it's a very, you should be a very tough man. ಅದನ್ನು ಸಾಧನೆ ಮಾಡಿ ಅವನು ಕೆಳಗಡೆ ಬಂದಾಗ ಪತ್ರಕರ್ತರು ಅವ್ನು ಕೇಳಿದ್ರು, how do you feel, ಹೆಂಗೆ ಅನಿಸ್ತಾ ಇದೆ ನಿನಗೆ ಮೌಂಟ್ ಎವರೆಸ್ಟನ್ನು ಈ ನಲ್ವತ್ತು ವರ್ಷದಲ್ಲಿ ಹತ್ತಿದ್ದಕ್ಕೆ? ಅವನು ನಕ್ಕು ಹೇಳಿದ, ನಾನು ನಲ್ವತ್ತು ವರ್ಷಕ್ಕೆ ಹತ್ತಿಲ್ಲ, ನಾನು ಹತ್ತು ವರ್ಷದ ಇದ್ದಾಗಲೇ ಹತ್ತಿದ್ದೀನಿ ಮೌಂಟ್ ಎವರೆಸ್ಟ್. ನಮ್ಮ ತಾಯಿ ಯಾವಾಗ ನನಗೆ ಕೇಳ್ತಾ ಇದ್ದು ಹತ್ತೀನ ಹತ್ತೀನೋ ಅಂತ, ಅವತ್ತೇ ತೀರ್ಮಾನ ಮಾಡಿದೆ ಒಂದಿಲ್ಲ ಒಂದು ದಿವಸ ಇದನ್ನು ಹತ್ತೇ ಹತ್ತೇನೆ ಅಂತ. ಇವತ್ತು ನಾನು ಹತ್ತಿದ್ದೇನೆ ಅಂತ. ಹಂಗೆ ಇವತ್ತು ನೀವು ಏನು ತೀರ್ಮಾನ ಮಾಡ್ತೀರಿ ಅದನ್ನು ನಿಮ್ಮ ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. Nothing is impossible.
ಒಮ್ಮೆ ಸ್ಟೂಡೆಂಟ್ ಆದರೆ whole life is a student. All these old boys and girls of this alma mater has come here. ಅವ್ರು ಅನ್ಕೊಂಡಿರ್ಬೋದು ನಾವು ಡಿಗ್ರಿ ಮಾಡೀವಿ, ಅದೆಲ್ಲ ಮಾಡೀವಿ, ನಮ್ದು ಓದೋದು ಮುಗೀತು ಅಂತ. ಹಂಗಿಲ್ಲ. ಜೀವನದ ಕೊನೆ ಉಸಿರುವರೆಗೂ you are a student. ಸ್ಕೂಲಲ್ಲಿ ಸಿಲೆಬಸ್ ಇರ್ತದೆ, ಟೀಚರ್ಸ್ ಇರ್ತಾರೆ, ಟೀಚಿಂಗ್ ಇರ್ತದೆ, ಆಮೇಲೆ ಎಕ್ಸಾಮಿನೇಷನ್ ಇರ್ತದೆ, ಕರೆಕ್ಟಾ? ಬಟ್ ಲೈಫಲ್ಲಿ ಹಂಗಲ್ಲ. ಇಲ್ಲಿ teaching first, then examination, learning first, then examination. But ಲೈಫಲ್ಲಿ first examination, then learning. Every day experience is your exam. Through that you learn. So learning never ends. The day the learning ends for you, then that is the end of your growth and end of your life. ಆದ್ದರಿಂದ you should always enjoy learning. You should always enjoy to acquire the knowledge. You should really enjoy in what you do, then you will give the best. Don't do it as a very very compulsory thing. Teacher ಹೇಳ್ತಾರಂತ ಮಾಡೋದು ಬೇಡ, ನಿಮ್ಮ ಮನಸ್ಸಿನಿಂದನೇ ಎಲ್ಲವನ್ನು ಕೂಡ ಮಾಡಬೇಕು. ನಮ್ಮ ನ್ಯೂ ಎಜುಕೇಷನ್ ಪಾಲಿಸಿಯನ್ನು ನೀವು ಅಡಾಪ್ಟ್ ಮಾಡಿದ್ದೀರಿ. All these boys are much more luckier because new education policy will give more opportunities, a big horizon. ಟೀಚರ್ಸ್ಗೆಲ್ಲ ಗೊತ್ತಿದೆ, ಟೆಕ್ನಿಕಲ್ ಸ್ಕಿಲ್ಲನ್ನು ಕೊಡ್ತದೆ. You can do multiple learning at the same time. I was the first chief minister to adopt new education policy in the country. This new education policy is done through thorough research for five to six years. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭವ್ಯ ಭವಿಷ್ಯಕ್ಕಾಗಿ, ವಿಕಸಿತ ಭಾರತಕ್ಕಾಗಿ ನ್ಯೂ ಎಜುಕೇಷನ್ ಪಾಲಿಸಿಯನ್ನು ತಂದಿದ್ದಾರೆ, ದೂರದೃಷ್ಟಿ ಇಟ್ಕೊಂಡು ತಂದಿದ್ದಾರೆ. ಅದನ್ನೆಲ್ಲ ಜವಾಹರ್ ಇನ್ಸ್ಟಿಟ್ಯೂಷನ್ನಲ್ಲಿ, ಸೆಂಟ್ರಲ್ ಸ್ಕೂಲ್ಗಳಲ್ಲಿ ಈಗ ಪ್ರಾರಂಭ ಆಗಿದೆ. ಯಾವ್ಯಾವ ರಾಜ್ಯದಲ್ಲಿ ನ್ಯೂ ಎಜುಕೇಷನ್ ಪಾಲಿಸಿ ಬರುತ್ತೋ ಆ ರಾಜ್ಯದಲ್ಲಿ ಎಜುಕೇಷನ್ ಲೆವೆಲ್ಲು ಎತ್ತರಕ್ಕೆ ಹೋಗುತ್ತೆ. ದುರ್ದೈವ ಕರ್ನಾಟಕದ ಶಾಲೆಗಳಲ್ಲಿ ಇಲ್ಲ, ಆ ಮಕ್ಕಳು ವಂಚಿತರಾಗಿದ್ದಾರೆ ಇವತ್ತು. But however, you people are very lucky. You should be thankful to our beloved Prime Minister Shri Narendra Modiji.
Lastly, I just want to tell you, you should love this institution. You should learn, gain, and give back to this institution. This institution is like a vehicle of a Saraswati. Saraswati vehicle ಏನು? ಪರಮಹಂಸ. ಪರಮಹಂಸದ ಮೇಲೆ ಕೂತಿರ್ತಾಳೆ. Paramahamsa indicates purity, purity of thought, purity of learning, purity of thinking. Paramahamsa is a biggest bird. ನಾವೆಲ್ಲ ತಿಳ್ಕೊಂಡಿದ್ದೀವಿ the eagle is the bird which flies very high ಅಂತ. But Paramahamsa flies higher than the eagle. ಅದಕ್ಕಿಂತ ಎತ್ತರಕ್ಕೆ ಹೋಗುತ್ತೆ ಪರಮಹಂಸ. ಕೈಲಾಸ ಮಾನಸ ಸರೋವರಕ್ಕೆ ಹೋದ್ರೆ ಬರೀ ಪರಮಹಂಸ ಸಿಗ್ತದೆ, ಮತ್ತೆ ಯಾವ ಬರ್ಡು ಸಿಗೋದಿಲ್ಲ. So what it means, purity and great deal of knowledge ನೀವು ಪಡ್ಕೊಂಡ್ರೆ through this institution, this institution like a vehicle of Saraswati. ಇದರಿಂದ ನೀವು ಮೇಲೆ ಎತ್ತರಕ್ಕೆ ಹಾರಬಹುದು, to the heights of Himalayas in your life. So that is the greatest opportunity. You are sitting in a vehicle where you can be such a big, uh, entity that you inspire the entire world. You can see the entire world from the top of Himalaya. Yeah, you should grow to the heights of Himalaya. ಆದ್ದರಿಂದ ನಾನು ಇಷ್ಟೇ ಹೇಳಿ ಬಯಸ್ತೇನೆ. You are very lucky. You got opportunity. Use this opportunity. Gain all the knowledge and fly out from this institution. Fly high and achieve high achievements. ಧನ್ಯವಾದ.
Thank you sir. Sir ತುಂಬಾ.